Agni, forever on fire.
ಅವೈಜ್ಞಾನಿಕ ಫ್ಲೈಓವರ್ ಕಾಮಗಾರಿಯಿಂದ ಅವಘಡ ಸಂಭವಿಸಿದೆ. ಪೊಲೀಸ್ ಅಧಿಕಾರಿ ತಲೆ ಮೇಲೆ ಕಬ್ಬಿಣದ ರಾಡ್ ಬಿದ್ದಿದೆ. ಹುಬ್ಬಳ್ಳಿಯ ಕೋರ್ಟ್ ವೃತ್ತದ ಬಳಿ ನಡೆದಿರುವಂತಹ ಘಟನೆ ಇದು. ಫ್ಲೈಓವರ್ ಕಾಮಗಾರಿಯನ್ನ ಸರಿಯಾಗಿ ನಡೆಸಿರಲಿಲ್ಲ. ಹಿಂದೆಯೂ ಕೂಡ ಹುಬ್ಬಳ್ಳಿಯಲ್ಲಿ ಇಂಥದ್ದೇ ಒಂದು ಘಟನೆ ಸಂಭವಿಸಿತ್ತು. ಇದೀಗ ಮತ್ತೊಂದು ಘಟನೆ ಇದು. ಪೊಲೀಸ್ ಅಧಿಕಾರಿ ತಲೆ ಮೇಲೆಯೇ ಕಬ್ಬಿಣದ ರಾಡ್ ಬಿದ್ದಿದೆ. ASI Nabiraj Jayapal Dayanna ಅಂತ ಹೇಳಿ ಅವರ ಹೆಸರು. ನಬಿರಾಜ್ ಜಯಪಾಲ್ ದಯಣ್ಣ ಅವರಿಗೆ ಗಾಯ ಆಗಿದೆ. ತೀವ್ರ ರಕ್ತಸ್ರಾವದಿಂದ ಖಾಸಗಿ ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ದಾರೆ. ಹಾಡು ಹಗಲೇ ಇಂಥ ಅಂದರೆ ಈ ಕಾಮಗಾರಿ ಇದೆಯಲ್ಲ, ಇದು ಎಂಥ ಗುಣಮಟ್ಟದ ಕಾಮಗಾರಿ ಅಂತ ಹೇಳಿ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಕಾಮಗಾರಿ ಕಳಪೆ ಕಾಮಗಾರಿ, ಹೀಗಾಗಿ ಇಂಥ ಅವಘಡ ಸಂಭವಿಸಿದೆ ಅಂತ ಹೇಳಿ ಆಕ್ರೋಶವನ್ನು ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೀವ ಭಯದಲ್ಲಿಯೇ ಸಂಚಾರ ನಡೆಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಖಾಸಗಿ ಆಸ್ಪತ್ರೆಗೆ ಸಚಿವ ಸಂತೋಷ್ ಲಾಡ್, DC Divyaprabhu ಭೇಟಿ ಕೊಟ್ಟಿದ್ದಾರೆ. ತೀವ್ರ ನಿಗಾ ಘಟಕದಲ್ಲಿ ASI ನಬಿರಾಜ್ಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಎರಡೂ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಿ. ಒಂದು ಫ್ಲೈಓವರ್ ಕಾಮಗಾರಿ, ಮತ್ತೊಂದು ASI Nabiraj ಗಾಯಗೊಂಡಿರೋದು. ಇಲ್ಲಿ ಕಾಮಗಾರಿ ಹೇಗೆ ನಡೀತಾ ಇತ್ತು ಅಂತ ಹೇಳಿದ್ರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ಒಂದು ಕಾಮಗಾರಿ ನಡೀತಾ ಇದೆ ಅಂತ ಹೇಳಿದ್ರೆ ಆ ಕಾಮಗಾರಿಯಿಂದ ಆಗಬಹುದಾದಂಥ ಅನಾಹುತಗಳನ್ನು ತಡೆಗಟ್ಟಬೇಕಾಗತ್ತೆ. ಕಾಮಗಾರಿ ನಡೆಯುವಂಥ ಸ್ಥಳದಲ್ಲಿ ಯಾರೂ ಕೂಡ ಪ್ರವೇಶ ಮಾಡದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಸುತ್ತಲೂ ಕೆಲವು ಕಡೆ ಬ್ಯಾರಿಕೇಡ್ ರೀತಿಯಲ್ಲೋ ಅಥವಾ ಒಂದು ತಡೆಗೋಡೆಯ ರೀತಿಯಲ್ಲಿ ತಾತ್ಕಾಲಿಕ ತಡೆಗೋಡೆಗಳನ್ನು ಮಾಡೋದು, ಆ ಜನ ಆ ಒಳಗೆ ಬರದಂತೆ ತಡಿಲಿಕ್ಕೆ ಟೇಪ್ಗಳನ್ನು ಹಾಕೋದು, ಹೀಗೆ ಅನೇಕ ರೀತಿಯ ವ್ಯವಸ್ಥೆಗಳಿರುತ್ತೆ, ಯಾವುದೇ ರೀತಿಯ ಅಪಾಯ ಸಂಭವಿಸಬಾರ್ದು ಅಂತ. ಇಂಥ ಬಯಲು ಪ್ರದೇಶದಲ್ಲಿ ಹೀಗೆ, ಇಂಥ ಬಯಲು ಪ್ರದೇಶದಲ್ಲಿ ಯಾರು ಬೇಕಾದ್ರೂ ಬರಲಿ, ಕೆಳಗೆ ಜನ ಓಡಾಡ್ತಾ ಇರಲಿ, ಮೇಲೆ ನಾವು ಕಾಮಗಾರಿ ಮಾಡ್ತೀವಿ ಅಂತ ಹೇಳಿದ್ರೆ ಮೇಲಿಂದ ಕಬ್ಬಿಣದ ರಾಡೋ ಬೀಳುತ್ತೆ, ಕಲ್ಲು ಬೀಳುತ್ತೆ, ದೊಡ್ಡ ಸಿಮೆಂಟ್ ಮೂಟೆಯೂ ಬೀಳುತ್ತೆ, ಅಥವಾ ಇನ್ನಿತರ ವಸ್ತುಗಳು, ಭಾರವಾದಂಥ ವಸ್ತುಗಳು ಬೀಳುತ್ತೆ. ಇಂಥ ಸಂದರ್ಭದಲ್ಲಿ ಕ್ರಮ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಆಗ್ತಾರೆ? ಕಾಮಗಾರಿ ನಡೆಸುವಂಥ ಅಲ್ಲಿನ ಅಧಿಕಾರಿಗಳು ಹೊಣೆ ಆಗ್ತಾರಾ? ಕಾಮಗಾರಿ ಕೈಗೆತ್ತಿಕೊಂಡಿರುವಂಥ ಗುತ್ತಿಗೆದಾರರು ಹೊಣೆ ಆಗ್ತಾರಾ? ಯಾರು ಹೊಣೆ ಆಗ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಸದ್ಯಕ್ಕೆ ಕಬ್ಬಿಣದ ರಾಡ್ ಬಿದ್ದಿರುವ ಕಾರಣಕ್ಕಾಗಿ ASI ನಬಿರಾಜ್ಗೆ ಗಂಭೀರ ಸ್ವರೂಪದ ಗಾಯಗಳಾಗಿದ್ದಾವೆ. ಅವರನ್ನು ಆಸ್ಪತ್ರೆಗೆ ಸಾಗಿಸಲಾಗಿದೆ, ಚಿಕಿತ್ಸೆಯನ್ನು ನೀಡಲಾಗಿದೆ. ಜನ ಇಂಥ ಮುಂದಾಗುವಂಥ ಅನಾಹುತಗಳನ್ನು ತಡೆಗಟ್ಟಿ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ತೀವ್ರ ರಕ್ತಸ್ರಾವದಿಂದ ASI Nabiraj ಬಳಲ್ತಾ ಇದ್ದಾರೆ. ನೋಡಿ, ರಾಡಿನ ಸೈಜ್ ನೋಡಿದ್ರೆ ಗೊತ್ತಾಗುತ್ತೆ, ಅದು ಅಷ್ಟು ಮೇಲಿಂದ ಆ ಫೋರ್ಸ್ ಇದೆಯಲ್ಲ, ತಲೆಗೆ ಬಿದ್ದಾಗ ಎಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ರಕ್ತಸ್ರಾವ ಆಗಬಹುದು ಅನ್ನೋದನ್ನು ಇಲ್ಲಿ ಗೊತ್ತಾಗುತ್ತೆ. ಪೊಲೀಸರು ನಮ್ಮನ್ನೆಲ್ಲವನ್ನೂ ಕೂಡ ನಮ್ಮನ್ನು ರಕ್ಷಣೆ ಮಾಡುವಂಥ ಆರಕ್ಷಕರವರು, ಬಟ್ ಆದರೆ ಇಲ್ಲಿ ಅವರ ಜೀವಕ್ಕೆ ಬೆಲೆ ಇಲ್ಲದಂತಾಗಿದೆ. ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿಯ ಮೇಲೆ ಹೀಗೆ ಕಬ್ಬಿಣದ ರಾಡ್ ಬಿದ್ದಿರೋದ್ರಿಂದ ಅವರ ಜೀವಕ್ಕೆ ಆಪತ್ತು ತರುವ ಹಂತಕ್ಕೆ ಹೋಗಿದೆ. ಸದ್ಯಕ್ಕೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಸಚಿವ ಸಂತೋಷ್ ಲಾಡ್ ಭೇಟಿ ಕೊಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರವರು, ಧಾರವಾಡದ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ಕೊಟ್ಟಿದ್ದಾರೆ. ಗಾಯಾಳುವ ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಒಂದು ಸಾರ್ವಜನಿಕ ಸ್ಥಳದಲ್ಲಿ ಸರ್ಕಾರಿ ಕಾಮಗಾರಿ ನಡೀತಾ ಇದೆ ಅಂತ ಹೇಳಿದಾಗ ಕಾಮಗಾರಿ ಸ್ಥಳಕ್ಕೆ ಯಾರೂ ಓಡಾಡದಂತೆ ನಿರ್ಬಂಧ ಹೇರಬೇಕಾಗತ್ತೆ. ತಡೆಗೋಡೆಗಳನ್ನು, ತಾತ್ಕಾಲಿಕವಾಗಿ ತಡೆಗೋಡೆಗಳು ಅಥವಾ ಯಾರು ಜನ ಬರದಂತೆ ನೋಡ್ಕೊಳ್ಬೇಕಾಗತ್ತೆ. ಓಪನ್ ಪ್ಲೇಸಲ್ಲಿ ನಮ್ಮ ಪಾಡಿಗೆ ನಾವು ಮೇಲೆ ಕೆಲಸ ಮಾಡ್ಕೋತೀವಿ, ನಿಮ್ಮ ಪಾಡಿಗೆ ನೀವು ಕೆಳಗೆ ಓಡಾಡಿ ಅಂತ ಹೇಳಿದ್ರೆ ಜನರ ಜೀವಕ್ಕೆ ಬೆಲೆ ಇಲ್ವಾ ಇಲ್ಲಿ ಅಂತ?
ದಶರಥ್, ಹುಬ್ಬಳ್ಳಿಯಲ್ಲಿ ಒಂದ್ ಕಡೆ ಅಂತಾರೆ ಫ್ಲೈ ಓವರ್ ಕಾಮಗಾರಿ. ಯಾಕಂದ್ರೆ ಇಲ್ಲಿವರೆಗೂ ಹುಬ್ಬಳ್ಳಿಯಲ್ಲಿ ಫ್ಲೈ ಓವರ್ ಕಾಮಗಾರಿ ಇರಲಿಲ್ಲ. ಕಳೆದ 2 ವರ್ಷಗಳಿಂದ ಫ್ಲೈ ಓವರ್ ಕಾಮಗಾರಿ ಇಲ್ಲಿ ಅಂತಾರೆ ಭರದಿಂದ ಸಾಗ್ತಾ ಇದೆ. ಅದರ ನಡುವೆ ಇಲ್ಲಿ ಅಂತಾರೆ 300 ಕೋಟಿ ರೂಪಾಯಿ ಒಂದು ಕಾಮಗಾರಿ ಇದು. ಈ ಮುಂದೆ 300 ಕೋಟಿ ರೂಪಾಯಿ ಯೋಜನೆ ಅಂದ್ರೆ 2 ವರ್ಷದಿಂದ ಇಲ್ಲಿ ಅಂತಾರೆ ಕಾಮಗಾರಿ ನಡೀತಾ ಇದೆ, ಆಮೆಗತಿಯಲ್ಲಿ ನಡೀತಾ ಇದೆ. ಇನ್ನೊಂದು ಜೊತೆ ಅಂತಾರೆ ಜನರ ಜೀವನದ ಜೊತೆ ಈ ಒಂದು ಕಂಪನಿ ಇಲ್ಲಿ ಅಂತಾರೆ ಚೆಲ್ಲಾಟ ಆಡ್ತದೆ. ಜಂಡು ಅನ್ನೋ ಒಂದು ಕಂಪನಿ ಗುತ್ತಿಗೆ ಏನು ಕಂಪನಿ ಇದೆ, ಅದನ್ನ ಗುತ್ತಿಗೆ ಪಡೆದುಕೊಂಡು ಈಗಾಗಲೇ ಕಳೆದ 2 ವರ್ಷಗಳಿಂದ ಕೆಲಸ ಮಾಡ್ತದೆ. ಜನರ ಜೀವನ ಜೊತೆ ಇದು ಹುಡುಗಾಟ ಮಾಡ್ತದೆ. ಯಾಕಂದ್ರೆ ಇದು ಒಂದಲ್ಲ ಎರಡಲ್ಲ, ಮೂರನೇ ಅವಘಡ. ಇದೇ ಒಂದು ಫ್ಲೈಓವರ್ ಮೂರನೇ ಅವಘಡ. ಮೊದಲನೇ ಅವಘಡವನ್ನು ನೋಡಿದಾಗ ಇದೇ ಒಂದು ಹುಬ್ಬಳ್ಳಿಯ ಹೊಸೂರಿನಲ್ಲಿ ಮೇಲ್ಗಡೆ ಇರುವಂತಹ ಒಂದು ಏನೋ ಆ ಕೆಲಸ ಮಾಡುವಂತಹ ಕಾರ್ಮಿಕನಿಗೆ ಇಲ್ಲಿ ಅಂತಂದ್ರೆ ಆತನ ಬಲತೊಡೆಯಲ್ಲಿ ಒಂದು ರಾಡನ್ನು ನಡೀತು. ಅದರ ನಡುವೆ ಇಲ್ಲಿ ಅಂತಂದ್ರೆ ಇದೇ ಒಂದು ಕೋರ್ಟ್ ಇವತ್ತು ಏನು ASI ಏನು ಘಟನೆ ನಡೆದಿದೆ, ಈ ಒಂದು ASI ಘಟನೆ ನಡೆದಂತಹ ಒಂದು ಇದೇ ಒಂದು ಸ್ಥಳದಲ್ಲೇ ಕಳೆದ 1 ವರ್ಷದ ಹಿಂದ್ಗಡೆ ಅಂತ ಒಂದು ದೊಡ್ಡ ಅವಘಡ ನಡೆದಿತ್ತು. ಇಲ್ಲಿನ ಚಾಲಕ ಏನು ಕ್ರೇನ್ ಚಾಲಕನ ಒಂದು ನಿಯಂತ್ರಣ ತಪ್ಪಿ ಆ ಕ್ರೇನ್ ಇಲ್ಲಿ ಅಂದ್ರೆ ಮುಗುಚಿ ಬಿದ್ದಿತ್ತು. ಮುಗುಚಿ ಬಿದ್ರಿಂದ ಇಬ್ರು ತಂದೆ ಮಗ ಇಲ್ಲಿ ಅಂದ್ರೆ ಗಾಯಗೊಂಡಿದ್ರು. ಅದರ ನಡುವೆ ಇಲ್ಲಿ ಅಂದ್ರೆ 10ಕ್ಕೂ ಹೆಚ್ಚು ಬೈಕ್ ಇಲ್ಲಿ ಅಂದ್ರೆ ಜಖಂಗೊಂಡಿದ್ವು. ಅದರ ನಡುವೆ ಆ ಘಟನೆ ಮಾಸುವ ಮುನ್ನವೇ ಇಲ್ಲಿ ಅಂದ್ರೆ ಈ ಫ್ಲೈಓವರ್ ಕಾಮಗಾರಿ ಇವತ್ತು ಮತ್ತೊಂದು ಜೀವನದ ಜೊತೆ ಚೆಲ್ಲಾಟ ಆಡ್ತದೆ. ಅದು ASI Nabiraj ದಯನ್ ಅವರು ಅಂತೇಳಿ. ಈತ ಅಂದ್ರೆ ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಠಾಣೆಯ ಸಿಬ್ಬಂದಿ. ಈತ ಇಲ್ಲಿ ಅಂದ್ರೆ ಕರ್ತವ್ಯದ ಮೇಲೆ ಈಗಾಗಲೇ ಅಂದ್ರೆ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರೆ ಆ ಗಣೇಶನ ಪ್ರತಿಷ್ಠಾಪನೆ ವಿಚಾರಿಸಲ್ಪಟ್ಟಂಗೆ ಎಲ್ಲೆಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ಅವನು ವೀಕ್ಷಣೆ ಮಾಡ್ಕೊಬರ್ಬೇಕು, ಗಸ್ತು ತಿರುಗಬೇಕು ಅಂತೇಳಿ ಇವ್ರು ಹೋಗ್ತಾ ಇದ್ರು. ಅದೇ ಒಂದಹ ಸಮಯದಲ್ಲಿ ಈ ತರ ಏನು ಕ್ರೇನ್ ಮುಖಾಂತರ ಮೇಲ್ಗಡೆ ಆ ಕಬ್ಬಿಣದ ರಾಡ್ಗಳನ್ನ ಇರ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳಬೇಕು. ಆ ಮೇಲ್ಗಡೆ ಕೆಲಸ ನಡೆಯುವಂತಹ ಈಗಾಗಲೇ ಅಂತಾರೆ ಮೇಲ್ಗಡೆ ಕೆಲಸ ನಡೀತಾ ಇದೆ, ಕೆಳಗಡೆ ಇಲ್ಲಿ ಅಂದ್ರೆ ಸಾರ್ವಜನಿಕರು ಅಡ್ಡಾಡ್ತಾರೆ, ಕೇವಲ ಸಾರ್ವಜನಿಕರು ಪಾದಚಾರಿಗಳು ಅಡ್ಡಾಡ್ತಾರೆ ಮತ್ತು ಇಲ್ಲಿ ವಾಹನಗಳು ಅಡ್ಡಾಡ್ತವೆ. ಆದ್ರೆ ಯಾವುದೇ ರೀತಿಯಾಗಿ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳದೆ ಇಲ್ಲಿ ಅಂತಾರೆ ಕಾಮಗಾರಿ ಮಾಡ್ತಾ ಇದೆ. ಆ ಕಾಮಗಾರಿ ಮಾಡ್ತದ್ರಿಂದಲೇ ಇಲ್ಲಿ ಅಂದ್ರೆ ಇಂತಹ ಒಂದು ಅವಘಡ ನಡೆದೆ. ಈತ ಏನ್ ಈಗಾಗಲೇ ASI ಇದ್ದಾನೆ, ಸಾವು ಬದುಕಿನ ನಡುವೆ ಈಗಾಗಲೇ ಅಂದ್ರೆ ಹೋರಾಟವನ್ನ ನಡೆಸ್ತಾರೆ. ಸ್ಥಳಕ್ಕೆ ಏನು ಆತನ ಆರೋಗ್ಯವನ್ನ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಇರ್ಬೋದು ಮತ್ತು ಜಿಲ್ಲಾಧಿಕಾರಿಗಳು ದಿವ್ಯಾ ಪ್ರಭು ಇರ್ಬೋದು ಮತ್ತು ಹುಬ್ಬಳ್ಳಿ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಆತನ ಆರೋಗ್ಯವನ್ನ ವಿಚಾರಣೆ ಮಾಡ್ತಾರೆ. ಆತ ಈಗ ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾರೆ. ಇನ್ನೊಂದು ಕಡೆ ಅಂತಾರೆ ಯಾವ ಘಟನೆ ನಡೀತೋ ಆ ಘಟನಾ ಸ್ಥಳಕ್ಕೂ ಭೇಟಿ ನೀಡಿದಂತಹ ಪೊಲೀಸ್ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳು ಈಗ ಒಂದು ಏನು ಗುತ್ತಿಗೆ ಇದೆ, ಆ ಗುತ್ತಿಗೆ ಮತ್ತು ಎಲ್ಲ ಈ ಕೆಲಸ ಇರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಈ ಒಂದು ಕೆಲಸ ನಿರ್ವಹಣೆ ಮಾಡ್ತಾರೆ, ಅವ್ರ ಮೇಲೂ ಸಹ ನಾವು ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಈಗ ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ರೆ ಸಾಲದು, ಅವರ ಮೇಲೆ ಈ ರೀತಿಯಾದಂತಹ ಮತ್ತೆ ಈ ಘಟನೆ ನಡೆಯುವಂತ ಎಚ್ಚರಿಕೆ ವಹಿಸಬೇಕಾಗಿದೆ.
Okay,
ದಶರಥ್.
yes, thank you Yallappa.